ಈತ ಹೆಸರಿಗಷ್ಟೇ ಯೋಗ ಗುರು, ಅಸಲಿಗೆ ಕಾಮದ ಭೋಗ ಗುರು. ಈತ ಇಂಟರ್ನ್ಯಾಷನಲ್ ಯೋಗದ ಯೋಗಿ ಅಲ್ಲ, ಈತ ಕಾಮದ ಭೋಗಿ. ಈತ ಹೆಸರಿಗಷ್ಟೇ ಯೋಗ ಗುರು, ಆದ್ರೆ ಈತನದ್ದು ಬೇರೆನೇ ಕಥೆ ಇದೆ. ಇಂಟರ್ನ್ಯಾಷನಲ್ ಯೋಗದ ಯೋಗಿ ಅಲ್ಲ, ಬದಲಿಗೆ ಈತ ಕಾಮದ ಭೋಗಿ. ಯೋಗ ಹೇಳ್ಕೊಡ್ತಾನೆ, ಹಾಗೆ ಕಾಮದ ಚಟ ತೀರಿಸಿಕೊಳ್ತಾನೆ. ದೊಡ್ಡ ದೊಡ್ಡವರ ಹೆಸರು ಹೇಳಿ ಕೆಲಸ ಮುಗಿಸಿ ಆ ಬಳಿಕ ಮೋಸ ಮಾಡ್ತಾನೆ. ಅಷ್ಟೇ ಅಲ್ಲ, ಈತ ಮಸಾಜ್ ಕೂಡ ಮಾಡ್ತಾನೆ, ಮೈ ಕೈ ಮುಟ್ತಾನೆ, ಮಜಾ ತಗೊಳ್ತಾನೆ. guarantee news ನಲ್ಲಿ ಕಾಮದ ಯೋಗಿಯ ನಗ್ನ ಸತ್ಯದ ಅಸಲಿ ಸ್ಟೋರಿ ಏನು ಅನ್ನುವುದನ್ನ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಯಾಕಂತಂದ್ರೆ ಮಸಾಜ್ ಮಾಡ್ತಾನೆ, ಮೈಕೈ ಮುಟ್ತಾನೆ, ಮಜಾ ತಗೋತಾನೆ, ಆಮೇಲೆ ಆತನ ಆಸೆ ಎಲ್ಲ ತೀರಿದ್ಮೇಲೆ ಮೋಸ ಮಾಡ್ತಾನೆ. ಅದರ ಜೊತೆಗೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಹೆಸರು ಕೂಡ ಹೇಳ್ತಾನೆ ಈತ. ಇಂಟರ್ನ್ಯಾಷನಲ್ ಯೋಗದ ಯೋಗಿ ಅಲ್ಲ ಈತ, ಬೇರೆನೆ ಸ್ಟೋರಿ ಇದೆ ಈತನದ್ದು. ಆ ಸ್ಟೋರಿ ಏನು guarantee news ನಿಮ್ಮ ಮುಂದೆ ಇಡ್ತಾ ಇದೆ. ಈ ಯೋಗ ಗುರು ಅಂತಿಂಥ ವ್ಯಕ್ತಿಯಲ್ಲ, ಜೊಲ್ಲು ಬುರ್ಕ ಚಪಲ ಚನ್ನಿಗರಾಯ. ಬೆಂಗಳೂರಿನಲ್ಲಿ ಯೋಗ ಹೇಳ್ಕೊಡ್ತಾನೆ, ಅಲ್ಲೇ ಲೈಂಗಿಕ ಕಿರುಕುಳ ಕೊಡ್ತಾನೆ.
ನೋಡಿ, ನೂರಾರು ಯುವತಿಯರಿಗೆ ಮಸಾಜ್ ನೆಪದಲ್ಲಿ ವಿಕೃತಿ ಮೆರಿತಾ ಇದ್ದ ಈತ. ಕಳೆದ ವರ್ಷವಷ್ಟೇ ಸನ್ಶೈನ್ ಯೋಗ ಸೆಂಟರ್ಗೆ ಒಬ್ರು ಯುವತಿ ಸೇರಿರ್ತಾರೆ. ಅದೇ ಯೋಗ ಸೆಂಟರ್ ಅನ್ನ ಈತ ಯೋಗ ಗುರು ನಿರಂಜನ ಮೂರ್ತಿ ಅಂತ ಆತನ ಹೆಸರು. ಮತ್ತೆ ಯುವತಿಗೆ ಲೈಂಗಿಕವಾಗಿ ಕಿರುಕುಳ ಕೊಟ್ಟಿದ್ದ ನಿರಂಜನ ಮೂರ್ತಿ. ಪ್ಲೀಸ್ ಪ್ಲೇಸ್ಮೆಂಟ್ ಕೂಡ ಕೊಡಿಸ್ತೀನಿ ಅಂತೇಳಿ ಆಮಿಷಗಳನ್ನ ಒಡ್ತಾನೆ. ಕಳೆದ ತಿಂಗಳು ಆಗಸ್ಟ್ನಲ್ಲಿ ಯುವತಿಯನ್ನ ದೈಹಿಕವಾಗಿ ಈತ ಬಳಸ್ಕೊಂಡಿದ್ದ. ಯೋಗ ಗುರು ಕೊಡ್ತಾ ಇದ್ದಂತಹ ಆ ಕಿರುಕುಳ ಸಹಿಸಲಾಗದೆ ಸಂತ್ರಸ್ತೆ ಇದೀಗ ರಾಜರಾಜೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಪೋಕ್ಸೋ ಕಾಯ್ದೆಯಡಿ ಪ್ರಕರಣವನ್ನ ಪೊಲೀಸರು ದಾಖಲಿಸಿಕೊಂಡು ತನಿಖೆ ನಡೆಸ್ತಾ ಇದ್ದಾರೆ. ಬೆಂಗಳೂರಿನ RR ನಗರ, ರಾಜರಾಜೇಶ್ವರಿ ನಗರ ಅಲ್ಲೇ ಇದೆ ಯೋಗ ಸೆಂಟರ್. ಅಲ್ಲೇ ಈತ ಯೋಗ ಹೇಳ್ಕೊಡ್ತಾ ಇದ್ದ. ಜೊತೆಗೆ ಅದೇ ಯೋಗ ಸೆಂಟರ್ನಲ್ಲಿ ಲೈಂಗಿಕ ಕಿರುಕುಳ ಕೂಡ ಈತ ಕೊಡ್ತಾ ಇದ್ದ. ಯೋಗಕ್ಕೆ ಅಂತ ಬರುವಂತ ಹೆಣ್ಣು ಮಕ್ಕಳನ್ನೇ ಈತ ಭೋಗ ಮಾಡ್ತಾ ಇದ್ದ. ಆತನ ಹೆಸರು ನಿರಂಜನ ಮೂರ್ತಿ. ಫೋಟೋ ತೋರಿಸ್ತಾ ಇದೀವಲ್ಲ, ಸನ್ಶೈನ್ ಅಂತ ಯೋಗ ಸೆಂಟರ್ ಅನ್ನ ಈತ ಓಪನ್ ಮಾಡಿ ನಿತ್ಯ ಲೈಂಗಿಕ ಕಿರುಕುಳವನ್ನ ಕೊಡ್ತಾ ಇದ್ದ. ಯೋಗದಲ್ಲಿ ಚಾನ್ಸ್ ಕೊಡಿಸ್ತೀನಿ, ಮೆಡ್ಲು ಕೊಡಿಸ್ತೀನಿ, ಈ ತರದ್ದೆಲ್ಲ ಆಮಿಷಗಳನ್ನ ಒಡ್ಡುತ್ತಾ ಬಣ್ಣ ಬಣ್ಣದ ಮಾತುಗಳನ್ನ ಆಡ್ತಾ ಲೈಂಗಿಕ ಟಾರ್ಚರ್ ಅನ್ನ ಕೊಡ್ತಾ ಇದ್ದ. ಈಗ ಅದೇ ರಾಜರಾಜೇಶ್ವರಿ ನಗರದಲ್ಲಿರುವಂತ ಸ್ಟೇಷನ್ ನಲ್ಲಿ ಈಗ ಈತನ ಮೇಲೇನೆ ಒಂದು ರೇಪ್ ಕೇಸ್ ದಾಖಲಾಗಿದೆ. 2021ರಲ್ಲಿ ಯೋಗ ಸ್ಪರ್ಧೆಗೆ ಅಂತ ಭಾಗವಹಿಸೋದಕ್ಕೆ ತರಬೇತಿ ಪಡಿಬೇಕು ಅಂತೇಳಿ ಟ್ರೈನಿಂಗ್ ಅಂತ ಒಬ್ಳು ಸಂತ್ರಸ್ತೆ ಸೇರ್ಕೊಂಡಿರ್ತಾಳೆ. ಈ ವೇಳೆ 2023ರಲ್ಲಿ ಆರೋಪಿ ನಿರಂಜನ್ ಮೂರ್ತಿ ಪರಿಚಯ ಆಗುತ್ತೆ. ಆ ವರ್ಷವೇ ಯೋಗ ಸ್ಪರ್ಧೆಗೆ ಅಂತ ಥಾಯ್ಲ್ಯಾಂಡ್ಗೆ ಬೇರೆ ಕರ್ಕೊಂಡು ಹೋಗಿರ್ತಾನೆ. ಆಗ ಅಪ್ರಾಪ್ತಿಯಾಗಿದ್ದ ಸಂತ್ರಸ್ತೆಯನ್ನ ಈತ ತನ್ನ ಕಾಮತೃಷೆಗೆ ಬಳಸ್ಕೊಂಡಿದ್ದಾನೆ. ನೂರಾರು ಯುವತಿಯರಿಗೆ ಮಸಾಜ್ ಮಾಡೋ ನೆಪದಲ್ಲಿ ವಿಕೃತಿ ಆನಂದ ಪಡ್ತಾ ಇದ್ದ ಈ ಕಾಮುಕ. ಕಳೆದ ವರ್ಷವಷ್ಟೇ ಸನ್ಶೈನ್ ಯೋಗ ಸೆಂಟರ್ಗೆ ಯುವತಿ ಸೇರಿರ್ತಾರೆ. ಅದೇ ಯೋಗ ಸೆಂಟರ್ ಅನ್ನ ಈತ ನಡೆಸ್ತಾ ಇದ್ದ. ಹಲ್ಕಿಸ್ಕೊಂಡು ಫೋಟೋಗೆ ಪೋಸ್ಟ್ ಕೊಡ್ತಾ ಇದ್ದಾನಲ್ಲ ಈತ ನಿರಂಜನ ಮೂರ್ತಿ. ನಿನಗೆ ಯೋಗದಲ್ಲಿ ಟ್ರೈನಿಂಗ್ ಕೊಡಿಸ್ತೀನಿ, ಮೆಡ್ಲು ಕೊಡಿಸ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ, ಏನೇನೋ ಇಲ್ಲ ಸಲ್ಲದ ಆಮಿಷಗಳನ್ನ ಒಡ್ತಾ ಇದ್ದ.